ನೋಡಿ ಫ್ರೆಂಡ್ಸ್, ಅದಕ್ಕೆ ನಿನ್ನೆ ನೀರು ಹಾಸಿದ್ದು, ಇವತ್ತಿಗೆ ಹಸಿಯಾಗಣ ಕಾಯಿ ಕೊಯ್ಯೋದಾಗತಿ. ಆ್ಯಕ್ಚುಲಿ ನೀರು ಹಾಸಿ ಕಸ ಕೋದ ಕಸ ನೀರು ಹಾಸ್ಬೇಕೈತಿ ಅದಕ್ಕೆ. ಆ ಕಡೆ ಹೋದವನ
ಬೆಳಿಗ್ಗೆನ ಎದ್ದು ಬಂದರಂಗಾರ ಜಲ್ದಿನ ಎದ್ದು ಬಂದು ಕಸ ಕೊಯ್ಯಾಕ ಶುರು ಮಾಡ್ಯಾರಲ್ಲ. ಇನ್ನೆರಡು ಸಲ ಉಳ್ದಾವ, 4 ಸಲ ಉಳ್ದಾವು.
ನೋಡಿ
ಚಲೋ ಆತು ಬಿಡು ಮರ. ಮೆಣಸಿನ್ಕಾಯಿ ಏನು ನಾಳೆ ಕೊಯ್ಯೋನಂತ ಯಾರು, ಯಾವಾಗ ಕೊಯ್ಯೋನಂತ ಯಾರ? ನೀ ಎರಡು ಸಲ ಅದಕ್ಕೆ ಕೆಲಸ ಹೊಡ್ಯತಿ ಬಿಡಂಗಾರ ಈ ಸಲ.
ನೋಡಿ ಕಡೆ
ಕೊಯ್ ಶುರು ಇನ್ನು ತುಂಬ್ಯಾವ ನೋಡವ.
ಇರೋ
ಇನ್ನು ಆಮೇಲೆ ಕೊಯ್ಯತಾನೋ ಅಚ್ಚ ಕಡೆ ಕೊಯ್ಯತಾನೋ ಇರ್ಲಿ ಬಿಡು, ಕೊಯ್ಯತಾನ ಅಂದ್ಮೇಲೆ ಮತ್ತೆ ಅವ ಇಲ್ಲೇ ತುಂಬಿಟ್ರೆ ನಡೆಯತ್ಲ. ಗಾಡ್ಯಾಗ ಹೋಗಿ ಇಲ್ಲಿ ಮನ್ಯಾಗ ಹೋಗಿ ತುಂಬೋದ್ರ ಇದನ್ನಾಗುಲ್ಲ ಅದ.
ಸೂಪರಾಗಿದೆ ನೋಡಿ ಸರ್, ಎಷ್ಟು ಉದ್ದ ಆಗ್ಬೇಕದು. ಆದ್ರೆ ಎಷ್ಟಿಷ್ಟು ಉದ್ದ ಹಾಗಲಕಾಯಿ ಆಗ್ಬೇಕು ನೋಡಿ, ಎಷ್ಟು ಉದ್ದ ಆಗೈತೆ ಅದು ಹಾಗಲಕಾಯಿ ರೀ. ಇಲ್ಲ ಅದ ಇದ ಸಲ ಏನಿಲ್ಲ.
ಇಬ್ಬರು ಒಂದೇ ಸಾಲಿಗೆ ನಿಂತಾರಲ್ಲ, ಇಬ್ಬರು ಒಂದೊಂದು ಸಾಲಿಗೆ ನಿಲ್ಲಬೇಕಲ್ಲ. ಒಂದು ಸಾಲಿಗೆ ಇಬ್ಬಿಬ್ರು ನಿಂತು ಕೊಯ್ಯಾಕತ್ತಾರ, ಯಾವಾಗ ತಿರ್ಬೇಕವ. ನೀ ಚಪ್ಪಲ್ ಎಲ್ಲಿ ಕಳ್ದಿಲ್ಲಪ್ಪ? ಹಾಂ ಹಾಂ.
ಈ ಹಾಗಲ ಬಳ್ಳ್ಯಾಗ ಒಂದೊಂದು ಮೆಣಸಿನ ಗಿಡ ಹಚ್ಚಿದ್ದು ಹಿಂಗಾಗಿ ನೋಡ್ರಿ. ಇನ್ನಟ್ಟು ಹಚ್ಚಿರ ಚಲೋ ಆಕಿತ್ತು ನೋಡಿ.
ಅಂದ್ರೆ ಬ್ಯಾಡ ನಾಟಕ.
ನಾನು ಹೆಂಗ್ದ ಕಾಯರ ಹಿಡ್ತಿದ್ದು ಹಚ್ಚಿರ ನೋಡಿ. ಇಲ್ಲಿ ಇದ್ರಾಗ ಆಗಿದಾವ ಒಂದೊಂದು ಎರಡೆರಡು ಸಲ ಹೋದ್ರ ಬಂದಾವ ಮತ್ತು ಇದ್ರಾಗನು ಮೆಣಸಿನ್ಕಾಯಿ.
ಅದೇ 200 ರೂಪಾಯಿ
ಹಾಂ
ಎರಡು ಟ್ರೇ ತಂದಿರ.
ಹಾಂ, ಮತ್ತು ಹಚ್ಚಿರ ಶೈನ್ ಹಾಕಿತ್ತು. ಮತ್ತು ಇದ್ರಾಗ ಒಂದು 3 ಸಾಲ ಹಾಕ್ಯಂಕ್ರೆ ಇದ್ರಾಗಿನ ಕೋದ್ರ ಆಗಲ ಬೆಳಗಿನ ಮೆಣಸಿನ್ಕಾಯಿ ಒಂದು ಸಲರ ಇದ್ರಾಗಿನ ಕಾಲಾಗ ಎಲ್ಲಿ ಬಂದಾವ ಮರೆ ಅದ್ರಾಗ ಕಾಲಿಗಿರಿ ಹೊಯ್ತ ನೋಡ್ರಿ. ನೋಡಿ ಇದ್ರಾಗ ಮೆಣಸಿನ ಗಿಡ ಹಚ್ಚಿದ್ದೇವನ್ನ ಎಷ್ಟು ಬಂದಾವು.
ದೊಡ್ಡದೈತಿ. ಹಾಂ.
ಬಳ್ಳಿ ಜಗ್ಗಿ ಕಸ ಒಟ್ಟ ಕೊಯ್ಯಬಾರ್ದು. ಅಲ್ಲಿ ಹಿಡಿಬೇಕಂದ್ರೆ ಹತ್ರ ಇದ್ರ ಆಮೇಲೆ ಕೈ ಹಿಡಿದು ಜಗ್ಬೇಕು ಅದನ್ನು, ಅಂದ್ರೆ ಬಳ್ಳಿ ಹರಿಯೋಲ್ಲ ಅದು. ನೋಡಿ ಇಲ್ಲ ಕೊಯ್ಯತಂದ ಈ ರೀತಿ ಕೊಯ್ಯಬೇಕು ಅವನ್ನ. ಅಲ್ಲೇ ಹಿಡಿದ ಕಸ ಉಗುರ್ಲಿ ಅಷ್ಟೇ ಹಿಂಗೆ ಕೈಚಿ ಮಾಡಿ ಜಗ್ಬೇಕು ಅದನ್ನು. ನೀವು ಪೂರ್ತಿ ಹಿಂಗೆ ಜಗಕ್ಕೈತಂದ್ರೆ ಏನಾಕತಿ, ಬಳ್ಳಿ ಹರಿದ ಕಸ ಬರತ್ತ, ಅಂದ್ರಾಗಿಂತ್ರ ಮತ್ತೆ ಬಳ್ಳಿ ಬೀಳತ್ತದ, ಹರಿದು ಹೋಗಿ ಬಿಡತ್ತದ ಬಳ್ಳಿನ.
ಬುಟ್ಟಿ ತೊಂಬಲ್ಲ ಪಲ್ಲೆ.
ಅದ್ರ ಸಂಬಂಧ ಅಲ್ಲೇ ಚಿಮಟಿ ಕಸನ ಸ್ವಲ್ಪ ಹಿಡ್ದು ಹಿಡಿದ್ರೆ ಎರಡು ಕೈಲಿ ಹಿಡಿದ ಕಸ ಕೊಯ್ಬೇಕು ಅದನ್ನು. ಹೋದ ಸಲ ಎಷ್ಟು ಆಗಿದ್ದನೋ, ಹೋದ ಸಲ 25 ಮಣ ಆಗಿತ್ತು ರೀ.
ಇಲ್ಲಿ ತುಂಬ್ಕೊ.
ಈ ಸಲ ಎಷ್ಟು ಆಕಾವ ನೋಡ್ಬೇಕು ರೀ. ಇದು ಒಂದು 10 ಗುಂಟೆದ ಜಾಗ ಐತ್ರಿ. ಆದ್ರೆ ಈ ಸಲ ರೇಟ್ ಐತಿ ನೋಡ್ರಿ, ಹಣ್ಣಾಗೈತಿ ಇದು.
ಇದು ನೋಡಿ ಹೆಂಗೈತೆ ಕಾಯಿ, ಹಣ್ಣಾಗಿ ಹೋಗೈತೆ.
ಸಣ್ಣ ಐತ್ರಿ ಕಾಯಿ, ಹಣ್ಣಾಗೈತೆ ನೋಡ್ರಿ ಅದು. ಡೊಂಕಿದ್ದು ಕೊಯ್ಯಲೇಬೇಕಲ್ಲಪ್ಪ ಅದನ್ನು, ಬಿಡಬಾರ್ದವು. ಸಣ್ಣ ಒಂದು ಕಾಸು ಉಳ್ದು ಅಂದ್ರೆ ಅಲ್ಲೇ ಹಣ್ಣಾಗಿ ಬಿಡ್ತಾವ ಅವು. ಡೊಂಕ ಇದನ್ನ ಸ್ವಲ್ಪ ಕೋದ ಬಿಡ್ಬೇಕು ಅವನ್ನ.
ಈ ಸಲ ಭಾಳ ಇದಾಗ್ಯಾವ.
ಅವು ಮತ್ತೆ ಬೆಳೆಯೋದೇ ಇಲ್ಲ, ಹಣ್ಣಾಗಿ ಬಿಡ್ತಾವ. ಉದ್ದನ ಇದ್ರೆ ಅಷ್ಟೇ ಎಳಿ ಒಟ್ಟ ಬಿಡ್ಬೇಕು ಅವನ್ನ. ನೋಡಿ ಇಲ್ಲಿ ನೋಡಿ ಫ್ರೆಂಡ್ಸ್, ಹೋದ ಸಲ ಒಂದು 25 ಆಗಿದ್ದು ಈ ಸಲ ಎಷ್ಟು ಮನ ಆಕತ್ ನೋಡ್ಬೇಕು. ಒಂದು ಮನ ಅಂದ್ರೆ 10 ಕಿಲೋಕ್ಕೆ ಒಂದು ಮನ ಅಂತ ಅದಂಗೆ ರೀ. ಒಂದು ಮನಕ್ಕೆ 250-300 ರೂಪಾಯಿ ಕೊಡ್ತಾರೆ ರೀ. ಆದರೂ ಕಡಿಮೆನ ಬಿಡ್ರಿ. ಇಲ್ಲಂದ್ರೂ ಒಂದು ಹೆಚ್ಚಿಗೆ ಒಂದು ಮನಕ್ಕೆ 400-450 ಹಿಂಗರ ಕೊಡ್ಬೇಕು ರೀ. ಇವ್ರು ಕೊಡ್ತಾರೋ 200, 250. ರೈತ್ರಿಗೆ ಪರೋಟ ಆಗ್ಬೇಕಲ್ರಿ. ಔಷಧಕ್ಕೆ ಒಂದು ಸಲ ಔಷಧ ತಂದು ಹೊಡೆದ್ರೆ 2000 3000 ರೂಪಾಯಿ ಬೇಕು ಏನಿಗೆ. ಇದು ನೋಡ್ರಿ ಹೆಂಗೆ ಡೊಂಕ್ ಆಗೈತೆ ಅದು, ಹಾವಿನ ಗತೆ ಸುಳಿ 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 ಸಿತ್ತದ.
ಹಾವಿನ ಗತೆ, ಸುಳ್ಳಿ ಗತೆ ಆಗೈತೆ ಅದು.
ವೆರೈಟಿ ವೆರೈಟಿ ಹಾಗಲಕಾಯಿ ಸಿಗ್ತಾವ ನೋಡಾಕ್ರಿ ನಿಮ್ಗೆ. ಅಂಥವಿದ್ರೆ ತೋರ್ಸನ್ ಗಪ್ಪರ್ ನಿಮಗೆ. ಅದು ನೋಡಿ ಹೆಂಗೆ ಸುಳಿ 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 ಗತೆ ಐತ್ರ. ಬಾಲೆ ಅಪ್ಪಿ ಇವನ ಇಲ್ಲಿ ಐತ ಬಕೆಟ್ ತುಂಬ ಬಕೆಟ್ದಾಗ ಹಾಕೊಂಡು ಇವನ.
ನೀರ್ ಹಾಕ್ಬೇಕು ನೀನು ಬದಿನೆಲ್ಲ ಹಿಂಗಲ್ಲ ಬಿಡ್ಬೇಕಲ್ಲ.
ನೋಡಿ ಫ್ರೆಂಡ್ಸ್,
ಟಿಕ್ ಮಾಡ ಬಡವಾರಪ್ಪ ಏ ನೋಡು ಏನ ಔಷಧ ಬಿಟ್ಟೇನೆ ಇಲ್ಲ ಮತ್ತವ, ಆದರೂ ಹಣ್ತದ ಅವಂದ.
ಇದು ಮೂರನೇ ಮರ.
ಅಂತ ಪಂಪ್ನ್ಯಾಗ ಅದಾನ ಬಿಡ್ರ.
ಅವ ಹೆಗಲಿಗೆ ಪಂಪ್ ಇರೋದನ ಒಂದ. ಎಷ್ಟು ಹೊಡೆಯೋದು ಈಗ ಒಂದು ಹೊಡೆದಲ್ವ, ಆ ಔಷಧ ಹೊಡೆದ್ರೆ ಅದಕ್ಕೆ ಕಡಿಮೆ ಆಕತ್ತೆ. ಮತ್ತೆ ಬೇರೆ ರೋಗ, ಆ ಔಷಧ ಹೊಡೆದ್ರೆ ಮತ್ತೆ ಬೇರೆ ರೋಗ ಬರೋಂಗೆ ಮಾಡಿರ್ತಾರ, ಅದು ಇರ್ತದ.
ಏ ಆರ್ ಮಾಡೋದಲ್ರಿ, ಅದು ದಿವ್ಸ ದಿವ್ಸ ಬಲ್ಲಾಕೊಂತ ಹೋಗ್ತೈತಿ.
ಅದ ಚೇಂಜ್ ಆಕತ್ತ ಅದಕ್ಕೆ ಅದು ಮತ್ತೆ.
ಈಗ ಅದ ಏಕ ಹೊಡ್ಯಾಕತ್ಲ ಹೂವ ಮಿಡಿ ಕಟ್ಟಿಸಿ ಹೋಗ್ತೈತಿ, ಅದ್ರ ಕಾಯಿ ಹಿಡಿದಿಲ್ಲ.
ಹಾಂ,
ಕಾಣಿ ಕೊಯ್ ಹೊಡಿಬೇಕು, ಅದನ್ನ ಹೊಡಿಬೇಕು, ಎಲ್ಲ ಹಿಂಗೆ ಇರ್ತಾವ. ಒಟ್ಟು ನಾಲ್ಕು ಒಬ್ಬೊಬ್ರಿಗೆ ನಾಲ್ಕು ನಾಲ್ಕು ಪಂಪ್ ಬರುವಂಗೆ ಮಾಡಿಬಿಟ್ಟಾವ.
ಹಾಂ,
1 ಎಕರೆ ಹೊಲ ಹಚ್ಚಿದ್ರ
ಆಮೇಲೆ ಅದನ್ನು ಹೊಡೆದ.
ಅದ್ಯಾ ಸುಡ್ಗಾಡ್ ಸಣ್ಣ ಹೇಳ್ಕೊಡ್ರಿ ಅವ್ರ.
ಹಾಂ
ನಾವು ಹೊಡ್ಯಾರ ಒಟ್ಟು ನಮಗಾರ ಅವ ಹಾಕಿದ, ಅವ ಹಾಕಿ
ಹಾಂ, ಈಗ ಹದಿಸರಿ ಇದ್ದಾಗ ಕಡೆ ತೆಗಿಸ್ಬೇಕದನ್ನ,
ಅದ ಹಸಿ ಐತ ಈಗ ತೆಗಿ ಸರಿಸ್ಬಿಡ್ರಿ ಹಂಗೆ.
ಅಂದ್ರೆ ಚಲೋ ಆಕತಿ. ಯಾಕದ
ಒಟ್ಟ ಏನಂದ್ರು ಅಡಿ ಗೊಬ್ಬರ ಹಾಕಿ ತಾಕತ್ ನೋಡಪ್ಪ.
ಅಡಿ ಗೊಬ್ಬರನ ಹಾಕ್ಬೇಕು, ಔಷಧ ಹಾಕಬಾರ್ದು. ಅದನ್ನ ಔಷಧ ಹೊಡೆದ್ರೆ ಮತ್ತು ಕಳ್ನಾಶಕ್ಕೂ ಹೊಡಿಬಾರ್ದು, ಭೂಮಿ ಇದನ್ನಾಕತ್ತದ.
ಹ್ಞೂ. ನನ್ನ ಹೊಲಕ್ಕೆ ನನ್ನ ಹೊಲಕ್ಕೆ ನೀವು ಹೇಳ್ಬೇಕಂದ್ರೆ ಹೋದ ವರ್ಷ 3 ಟ್ರ್ಯಾಕ್ಟರ್ ಹಾಕೀನಿ.
ಹಾಂ ಹಾಂ
ಕಬ್ಬು ಹಾಕುವಾಗ 3, ಕುಳಿಯಕ್ಕೆ 3, ಈ ವರ್ಷ 3 ಮತ್ತೆ.
ಹಾಂ ಹಾಂ ಹ್ಞೂ.
ಇದು ಕೆಟ್ಟ ಬೈ ಬಿ ಹಿಂಗೆ ಹಿಂಗೆ ಕೈ ಪೊನ್ಸಾಕ್ ಬರ್ ನೋಡ್ದ.
ಈಗ ನಾವು ಬರೀ ಔಷಧದಾಗ ಹೊಡೆದ್ರೆ ಏನಾಕತಿ, ಸರಿ ಆಗೋಲ್ಲ ಅದು.
ಅಡಿ ಗೊಬ್ಬರನ ತಾಕತ್ತು ಒಟ್ಟ ಒಂದ ಚೀಲ ಅರ್ಧ ಚೀಲ ಅಷ್ಟೇ ಬೆಡ್ ಮ್ಯಾಗ ಸುರಿದೀನಿ ನೋಡು ಗೊಬ್ಬರನ DAP.
ಅಡಿ ಗೊಬ್ರಕ್ಕೆ ಮೆಳಿ ಹುಳ ಜಾಸ್ತಿ ಆಕತ್ತೆ, ತಾಕತ್ತಾಕತ್ತ ಭೂಮಿ ಅದಕ್ಕೆ.
ಹಾಂ, ಅದ ತಾಕತ್ತು ಹಾಕಿದ್ರಲ್ಲ.
ಮತ್ತು ನಾವೆಲ್ಲ ಕೂಡಿ ಇದನ್ನು ಹೊಡ್ಯಾಕತ್ತು ಅಂದ್ರೆ ಬರೀ ಔಷಧರಾಗ. ಮತ್ತು ಮೊದ್ಲಿನಂಗೆ ಹಾಗಲಕಾಯಿ ದೊಡ್ಡ ಹೊಡ್ಯಾತಲ್ಲ ಅವು.
ನಮ್ಮ ಹೊಲ ನೀನು ನೋಡ್ಬೇಕು, ಒಂದು ಮಳಮಾಳುದು ಕಾಯಿ ಮಳಮಾಳುದು ಏನೇನು ನಿಂಗೆ 10 ಗುಂಟೆ 36 ಬ್ಯಾಂಗಡಿ ಅಂದ್ರೆ ಏನು ತೊಡೆ ಆತಿ?
ಹಾಂ, ಚಲೋ ಆಗ್ಯಾವ ಹಂಗಾರ. ಹಾಂ, ಒಂದೊಂದು ಬ್ಯಾಂಗ್ 8 ಕಿಲೋ ಬರ್ತಾವೆ.
2.5 ರೀ.
ಎರಡೇ ಹಿಡೀನಿ ಎಟ್ಟು ಆತದ. ಚಲೋ ಐತ್ಲ ಮತ್ತದ,
80 ಉಣ ಕಾಯಿ ಆತು ನೋಡ್ರಿ.
ಭಾರಿ ಐತೆ ಬಿಡ. 80 ಮಣ 10 ಗುಂಟೆಕ.
ಹ್ಞೂ, ನಮ್ಮ ಬಳಸಿನ ಕೇಳ, ನಮ್ಮದ ಒಂದು ಅರ್ಧ ಲೋಡಿಗೆ ತೊಗೊಂಡು.
ಹಾಂ
ಮತ್ತು ನೀನು 6,000 ರೂಪಾಯಿ ಹೊಸದ ಪೊಟಾಶ ಗುಳಿಗೆ ಯೂರಿಯಾ ಮತ್ತೆ ಒಗದಾನ ಮತ್ತೆ ನೀವು ಒಟ್ಟು ಅಂದ್ರೆ ರಾತ್ರಿ ತೋರಿಸಿ ಬಿಡ್ತೇನೆ ನೀರು ಹಾಸಿ
ಹ್ಞೂ ಹಾಂ,
ಸಟ್ ಬರ್ದಂಗೆ ಅದನ್ನು.
ಹೌದೌದು.
ಈ ಎಳೆಕಂಡು ಮುಗಿದಿತ್ತು ನೋಡಿ ನೀರು ರಾತ್ರಿ ಲೈನ್ ಬಂದಿದ್ದಿಲ್ಲ, ರಾತ್ರಿ ನಾ ಹಾಸಿ ಬಿಟ್ನಿ ಅಂತ.
ಹಾಂ ಹಾಂ, ಹಿಡಿ. ಇಲ್ಲೆಲ್ಲ ಎಷ್ಟು ಹಣತದ, ಎಷ್ಟು ಹಣಿತದ್ರ ಮುಗಿದು ಹೋತದ್ರದ ಆಯುಷ್ ಮುಗ್ದಂಗೆ.
ಬಡ್ಡ ಗೊಬ್ಬರ ಒಗಿಬಾರ್ದು ನೋಡಿ, ಅಷ್ಟು ಸಾಲಾಗ ಹೋಗೋದು, ಅಷ್ಟಕ್ಕೆ ಹೋಗೋಕೆ ನೀರು ಹಾಕಿಬಿಡೋದು.
ಹ್ಞೂ ಹ್ಞೂ. ತೊಂಬರ್ಲೆ ಹೊಸ್ ಚಿಲ್ದಾಗ. ಓಯ್ ತುಂಬ ತುಂಬಲ ಹೋಗೋಣೇನು
ಏನ?
ಹಾಂ,
ನೋಡು ಎಷ್ಟಿದೆ? 28 ಇದೆ ನೋಡ್ನಿ. ಹಾಂ, 28. ನೀನಿಲ್ಲ?
ಏ ನಾ ಫೋಟೋ ತೆಗಿಬಾಣಿ.
ಇಲ್ಲ ಇಲ್ಲ, ನಿಲ್ಲನೆ ನಿಲ್ಲನೆ.
ಬೇಡ. ಬೇಡ ಬೇಡ.
40.
ನೀ 63 ಇದೀನಿ, ಓಡಿ ಹೊಕ್ಕಣ ಮತ್ತೆ. ಒಂದು ಚೀಲ ಕೆಟ್ಟ ತೊಗೋತಾರ?
40 ರೂಪಾಯಿ ಅಂತ ಬಾಡಿಗೆ.
30 ಅನ್ನತ್ತಿರಲ್ಲ.
ನನ್ನ
ಅಲ್ಲಿ ಇರೋರು 2 ಕಿಲೋ 2 ಮಣ ಇರ್ತಾವ, 20 ಕಿಲೋವ.
ಅದಕ್ಕೆ
20 ಕಿಲೋಕ್ಕೆ 30 ರೂಪಾಯಿ.
ಆ ಮೈಕಪ್ದಾಗ ಹೇರ್ತೇನತ್ತಿದಂತ ಹಾಗಲಕಾಯಿ. ಬಾಡಿಗೆ ಹಮಾಲಿ ಏನೂ ಇಲ್ಲ ಅಂತ, 230 ಅಂತ.
ತವ ಚಲೋ ಅಲ್ಲ, ಅದ್ರ ರೇಟ್ ಕಡಿಮೆ ಕೊಡ್ತಾನ.
ರೇಟ್ ಅದ 230 ಅಂತ, ಇವ 200 ಅನ್ನತಾನಂತ.
ಅದ ಮತ್ತ್. ಅದೇ 20 ರೂಪಾಯಿ ಅಲ್ಲೇ ಅಲ್ಲೇ ಬಂತದು.
ಅದು 20 ರೂಪಾಯಿ ಬರೋದಕ್ಕೆ ಅಂಗಡಿಗೆ ತಗೋತಾನಲ್ಲ, ಹಮಾಲಿ ದಲಾಲಿ ಎಲ್ಲ ತಗೋತಾನ.
ಅವ ಅಂಗಡಿ ಎಲ್ಲ ಫ್ರೀ ಕೊಡ್ತಾನ.
ಯಾರು ಬಳೆ?
ಅಲ್ಲ ಅಲ್ಲ, ಅವ ಮೈಕಪ್ಪ ಅನ್ನತ್ತಿಲ್ಲ.
ಅವ್ ಅಂಗಡಿದು ಏನು ನೋಡ್ತಾ ಕೇಳಿಲ್ಲ ಮತ್ತೆ ಅನ್ನ ಅನ್ನತ್ತಿದ್ದ. ಆದ್ರೆ ಈಗ ಅಷ್ಟೇ ಹಿರ್ಕೊಂಡು ಹೋಗವ, ಈ ಬೂಟ್ ಬೂಟದ ಆಗಕಂದ್ರೆ ಒಯ್ಯೋದಿಲ್ಲ ಅವ್ರು. ಇವೆಲ್ಲ ಒಯ್ತಾನಂತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಹಿಂಗೆ
ನಾವೆಲ್ಲಿ ಹೋದ ಉಪ್ಪಿಟ್ಟು ತಿನ್ನತನ.
ಸರಿ ಸರಿ.
ಹಾಂ, ಆ ಕಡೆ ತೆಗಿ.
ಅವನ ಜಳ ಹುಲ್ಲಾಗಿಡ.
ಹ್ಞೂ. ಎಲ್ಲ ಇನ್ನೆರಡು. ಹಾಂ, 10 10, ಇನ್ನೊಂದು ಇನ್ನೊಂದು ಕಾಯ. ಹ್ಞೂ, ವೇಟ್ ಮಾಡಿ ತುಂಬೋದ್ರಿ ಅವನು, ಇಲ್ಲದ್ರ ಬನಾವಟ್ ಮಾಡ್ತಾರೆ ರೀ. ಅದಕ್ಕೆ ಕಾಟದಾಗ ಎಷ್ಟು ಇಷ್ಟು ಮಣ ಅದಾವ ಅಂತ ಹೀಗೆ ಕಸ ಕಳ್ಸೋದ್ರ ಒಂದೊಂದು ಬ್ಯಾಂಗಡಿ ಎರಡು ಎರಡು ಮಣ ಹಾಕಿ ಕಳ್ಸ ವೇಟ್ ಮಾಡೇ ಕಳ್ಸತ್ತೇವ್ರಿ.
ನಮ್ಮ ಅವ್ವಾನು ತುಂಬಾಕ ಹಿಡಿಯತ್ತಾಳ ನೋಡ್ರಿ ಇಲ್ಲಿ ಚೀಲದಾಗ. ಇಲ್ಲಿ ನೋಡ್ರಿ, ಇಲ್ಲಿ ಚೀಲದಾಗ ಅವಳು ತುಂಬಾಕ ಹೆಲ್ಪ್ ಮಾಡತ್ತಾಳು. ಅಲ್ಲಿ ಕೊಯ್ಯೋದು ಬೇರೆ, ಕೋದ್ನ ಕೋದ ಕಾಸು ಅಲ್ಲಿ ಕುಡ್ಚೀಲದಾಗ ತೊಗೊಂಬಂದು ಕಾಸು ಇಲ್ಲಿ ಸುರಿವ್ ಕಾಸು ಇಲ್ಲಿ ಈ ಪ್ಲಾಸ್ಟಿಕ್ದಾಗ ತುಂಬಕ್ಕೆ ನೋಡ್ರಿ ಅವನು ಹಾಗಲಕಾಯಿ. ಅಲ್ಲೇ ತುಂಬಿದ್ರೆ ನಡೆಯತ್ ಬಿಡ್ರಿ. ಮತ್ತೆ ಅಲ್ಲಿ ಕಾಕೊಂತ ಕುಂಡ್ರಬೇಕಲ್ಲ ಹೊಲ್ದಾಗ, ಅವ ಟ್ಯಾಂಪೋ ಬರೋ ಮಟ ಅದಕ್ಕೆ ಗಾಡಿ ಕಾಕೊಂತ ಕುಂಡ್ರಬೇಕಂತ ಕಾಸು ನಾವು ಇಲ್ಲೇ ಮನ್ಯಾಗ ತಂದು ಸುರಿ ಬಿಟ್ಟಿವಿ ಎಲ್ಲಿ ನಿಗ್ರ ಅಂತ ಕಾಸ. ಮತ್ತು ಇಲ್ಲಿ ಸುರಿದ್ರೆ ಮತ್ತೆ ಬೇಕಾದ ತೊಗೊಂಡು ಹೋಗಲ್ರಿ, ಅದ್ರ ಸಂಬಂಧ ಇಲ್ಲೇ ಸುರಿ ಕಾಸ ತುಂಬಾತೇವೆ ನೋಡ್ರಿ. ಮೊದಲೆಲ್ಲ ಏನು ಮಾಡ್ತಿದ್ವಿ ರೀ, ಒಂದೊಂದು ಚೀಲ ಇರ್ತಿದ್ವು ರೀ, ಗೋಣಿ ಚೀಲಗಳೇ, ಅದ್ರಾಗನ ತುಂಬ್ತಿದ್ದು ರೀ. ಅದ್ರಾಗ 10-10 ಮಣ ಅಂದ್ರೆ 100-100 ಕಿಲೋದ್ದು ತುಂಬ್ತಿದ್ವು ರೀ. ಒಂದೊಂದು 12 ಮಣ 11 ಮಣ ಹಿಂಗೆ ಹಕ್ಕಿದ್ದು ರೀ. ಬರಬರ್ತಾ ಬರಬರ್ತಾ ಏನಾತ್ರಿ, ಮೊದಲು ಆಮೇಲೆ 6 ಮಣದ್ದು ಚೀಲ ಬರಾಕತ್ತು ರೀ, ಕುಡ್ಚೀಲ ಗತೆ ಸಣ್ಣ ಅವೆಲ್ಲ ಹೋದ್ವು ರೀ. ಈಗ 2-2 ಕೆಜಿ ಬಂದ ನೋಡ್ರಿ, ಇದ್ರಾಗ 2-2.5 ಕೆಜಿ ಹಿಡಿತೈತೆ. ಹಬ್ಬ ಬಾಯ್ರಕ 30 ರೂಪಾಯಿ. ಅವಾಗಂತ 12 ಮಣಕ್ಕನ 40 ರೂಪಾಯಿ 30 ರೂಪಾಯಿ ತೊಗೊತಿದ್ರಿ. ಈಗ 2 ಮಣಕ್ಕನ 2.5 ಮಣಕ್ಕನ ಎಷ್ಟು ತೊಗೊತಾರ್ರಿ? 30 ರೂಪಾಯಿ ತೊಗೊತಾರೆ. ನೋಡ್ರಿ ರೈತರ ಬಾಳೆ ಪರಿಸ್ಥಿತಿ ಹೆಂಗೆ ಐತೆ ಅನ್ನೋದು. ಎಲ್ಲ ಬ್ರೋಕರ್ಗಳು ರೀ, ಎಲ್ಲ ಹಮಾಲ್ರ. ಮತ್ತು ಇಲ್ಲಿ ಹಮಾಲ್ರನ ಹೊಡೆಯೋದು ನೋಡ್ರಿ ರೊಕ್ಕ. ಬೆಳೆಯೋದು ರೈತರು ಬೆಳೆಯೋದು, ಹಮಾಲ್ರಿಗನ ಕೊಡೋದು, ರೇಟ್ ಮಾತ್ರ ಕಡಿಮೆ. ಇಷ್ಟೆಲ್ಲ ಕಷ್ಟಪಟ್ಟಿರ್ತಾರೆ ಪಾಪ ರೈತರ. ಒಂದು 100 ರೂಪಾಯಿ 200 ರೂಪಾಯಿ ಜಾಸ್ತಿ ಕೊಡಕ್ಕೆ ಇವ್ರಿಗೇನು ಆಕತ್ರಿ? ನೀವೇ ವಿಚಾರ ಮಾಡಿರಿ. ನೋಡ್ರಿ ಎಷ್ಟು ಕಷ್ಟ ಐತೆ ಒಂದು ಒಂದು ತರಕಾರಿ ಬೆಳಿಬೇಕಂದ್ರೆ ರೀ.
ತುಂಬ
ಒಬ್ರು ಹಾಕ್ರಿ, ಒಬ್ರು ತುಂಬ್ರಿ ಅದ್ರಾಗ.
ಸರಿಯಾಗಿ ದುಡ್ಡಿಕೆ ಸಾಕ್ಲಿ. ಕಬ್ಯಾ ಸಣ್ಣ ಸಣ್ಣ ನಡಕ್ ಹಾಕ ಗುಂಡು, ದೊಡ್ಡ ದೊಡ್ಡ ಸೈಡ್ ಹಾಕ, ಮ್ಯಾಗ ಹಾಕ. ಅಂಗಡಿಗೆ ಅಂಗಡಿಗೆ ಎಲ್ಲಿ ಜಗ್ಗದ.
ಇದು ಸಲ ಹೋದ ವಾರ ಕೋದಿದ್ದುಲ್ಲ ಅಷ್ಟ ಮಣ ಹಾಕಾವ ಇವು. ಹಂಗಂದೇವು ಪಜ್ಜು ಎಲ್ಲೋ ನನಗೆ ಅನ್ಸಿ ಮಟ್ಟ ಅಷ್ಟೇ ಆಗತಿ. ನೋಡಿ ಫ್ರೆಂಡ್ಸ್, ಹೋದ ವಾರ ಕೋದಿದ್ದುಲ್ಲ 12-13 ಚೀಲ ಆಗಿದ್ದು ರೀ. ಇದು ಸಲ ಅಷ್ಟೇ ಹಾಕಾವ ಅನ್ಸಾತ ನನಗೂ ರೀ. ತುಂಬಿದ ಬಳಕ ನಿಮ್ಗೆ ತೋರಿಸ್ತೇನೆ ರೀ, ಎಷ್ಟು ಚೀಲ ಅದ ಅನ್ನೋದೆಲ್ಲ ತೋರಿಸ್ತೇನೆ ರೀ ನಿಮ್ಗೆ. ನಾವು ಮತ್ತು ಎಲ್ಲಿ ತುಂಬ ಹೋಗ್ಕೊಂಡ್ ಕಾಸ ತುಂಬಿಟ್ರೆ ಮುಗ್ದ ಹೋಗ್ಬಿಡೋದು ಕೆಲಸ ರೀ. ಆಮೇಲೆ ಟೆಂಪೋ ಬಂದಾಗ ಹೇರ್ಕೊಂಡು ಹೋಗ್ಬಿಡ್ತಾರೆ. ಇಲ್ಲಿ ನೋಡ್ಬೋದು ನೋಡ್ರಿ, ಈಗ ಇಲ್ಲಿ 4 3 7 8 9 ಚೀಲ ಆಗ್ಯಾವ ರೀ. ಇನ್ನು 2-3 ಚೀಲ ತುಂಬಾತಾರ ಇಲ್ಲೇ. ಟೋಟಲ್ 12-13 ಚೀಲ ಅದಾವ ರೀ. ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ, ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಆಗುತ್ತೆ.